ನಮಸ್ಕಾರ ಡಾರ್ಲಿಂಗ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ನಿಜವಾಗ್ಲೂ ಸ್ವಲ್ಪ ಚೆನ್ನಾಗಿದ್ದೀನಿ, ಸ್ವಲ್ಪ ಚೆನ್ನಾಗಿಲ್ಲ ಗುರು. ಏನ್ ಗುರು ಖುಷಿ ಬೇಸರ ಎಲ್ಲ ಕೂಡ ಏನೋ ತಲೆಕೆಟ್ಟು ಹೋಗ್ಬಿಟ್ಟಿದೆ ಗುರು. ಯಾಕಂದ್ರೆ ಅದು ನಮ್ಮ ಆರ್ ಸಿ ಬಿ ಮ್ಯಾಚ್ ಇದ್ರೆ ಈ ರೀತಿ ಹಾಗೆ ಆಗುತ್ತೆ ಗುರು. ಯಾಕಂದ್ರೆ ಅದೇ ರೀತಿ ಅವ್ರ ಮ್ಯಾಚ್ ಕೂಡ ಆಡೋದು. ಏನ್ ಮಾಡೋದು ಗುರು, ಒಂದ್ ಕಡೆ ಬೌಲರ್ಸ್ಗಳು ಇನ್ನೂರ ಎಂಬತ್ತ ಏಳು ರನ್ನ ಹೊಡೆಸ್ಕೊಂಡಿದ್ದಾರೆ ಗುರು ಇಪ್ಪತ್ತ ಓವರ್ನಲ್ಲಿ. ಬರೀ ತೆಗ್ದಿರೋದು ಮೂರೇ ಮೂರು ವಿಕೆಟ್ ಗುರು. ಅವ್ನು ಟ್ರಾವಿಸ್ ಹೆಡ್ ಏನ್ ಮನುಷ್ಯನ ಗುರು, ನಲವತ್ತೊಂದು ಬಾಲ್ನಲ್ಲಿ ನೂರ ಎರಡು ರನ್ನು ಚಚಿದ ಗುರು. ಹೋಗಿ ಬಂದು ಹೋಗಿ ಬಂದು ಆರ್ ಸಿ ಬಿ ಮೇಲೆ ಹಾಕೊಂಡು ಗುಮ್ತಾರಲ್ಲ ಗುರು ಎಲ್ರೂ ಕೂಡ. ಏನಾಗಿದೆ ಈ I P ಎಲ್ಗೆ ಈ ಸಾರಿ ಆರ್ ಸಿ ಬಿ ಹೊಸ ಅಧ್ಯಾಯ ಅಂತ ಬೇರೆ ವಿರಾಟ್ ಕೊಹ್ಲಿ ಕೊಟ್ಟು ಹೇಳಿಸ್ಬಿಟ್ಟು ಯಾರಿಗೆ ಹೇಳೋಣ ಬಿಡೋಣ ಅನ್ನಂಗ್ ಆಗ್ಬಿಟ್ಟಿದೆ ನಮ್ಮ ವಿರಾಟ್ ಕೊಹ್ಲಿ ಅವರ ಪ್ರಾಬ್ಲಮ್. ಜೊತೆಗೆ ನಮ್ಮ ಫ್ಯಾನ್ಸ್ ಕೂಡ ಸಾಕಷ್ಟು ಬೇಸರನ ಆಗಿರ್ತಾರೆ. ಬಟ್ ಸೆಕೆಂಡ್ ಇನ್ನಿಂಗ್ಸ್ ನ ನೋಡಿ ಯಾವುದೇ ಕಾರಣಕ್ಕೂ ಬೇಸರ ಆಗಿರೋದಿಲ್ಲ. ಯಾಕಂದ್ರೆ ನಮ್ಮ ಬ್ಯಾಟಿಂಗ್ ಕೂಡ ಅಷ್ಟೇ ಬಲಿಷ್ಠವಾಗಿದೆ ಗುರು. ಬಟ್ ಬೌಲರ್ಸ್ ಗಳಿಂದ ಕಳಪೆ ಅಂದ್ರೆ ಅತ್ಯಂತ ಕಳಪೆ ಪ್ರದರ್ಶನ ಬಂದಿದೆ ಗುರು. ಸೊ ಈ ಮ್ಯಾಚ್ ನ ಸಮ್ಮರಿನ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವಿನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗ್ಬಿಡಿ. ಪಕ್ಕದಲ್ಲೇ ಇರುವಂತ ಬೆಲ್ ಐಕನ್ ಒತ್ಬಿಟ್ಟು ಆಲ್ ಅಂತ ಸೆಲೆಕ್ಷನ್ ಮಾಡ್ಬಿಟ್ಟು ಈ ವಿಡಿಯೋಗೆ ಒಂದು ಲೈಕ್ಸ್ ಮಾಡ್ಬಿಡಿ ಗುರು. ಸೊ ಮಾಡಿದ್ರಾ? ಬನ್ನಿ ಇವಾಗ ಡೈರೆಕ್ಟ್ ವಿಚಾರಕ್ಕೆ ಹೊರಟು ಹೋಗ್ಬಿಡೋಣ, ಮತ್ತ್ಯಾಕೆ ತಡ ಮಾಡೋದು. ಟಾಸ್ ನ ಗೆದ್ದಂತ ಆರ್ ಸಿ ಬಿ ಯಾವ ಖುಷಿಗೆ ತಗೊಂಡ್ರು ಗೊತ್ತಿಲ್ಲ, ಮೊದಲು ಬೌಲಿಂಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸೊ ಬೌಲಿಂಗ್ ಏನೋ ಸ್ಟಾರ್ಟ್ ಮಾಡ್ತಾರೆ. ಬಟ್ ಆ ಕಡೆಯಿಂದ ಆಶುತೋಷ್ ಶರ್ಮಾ ಅವರು ಇಪ್ಪತ್ತೆರಡು ಬಾಲ್ನಲ್ಲಿ ಮೂವತ್ನಾಲ್ಕು ರನ್ ಹೊಡೆದ್ಬಿಟ್ಟು ಔಟ್ ಆಗ್ತಾರೆ ಅಷ್ಟೇನೆ ಗುರು. ಅವ್ರನ್ನ ಬಿಟ್ರೆ ಟ್ರಾವಿಸ್ ಹೆಡ್ ನಲವತ್ತ ಒಂದು ಬಾಲ್ನಲ್ಲಿ ನೂರ ಎರಡು ರನ್ ಅಂದ್ರೆ ಕಮ್ಮಿ ಆಯ್ತಾ ಗುರು. ಒಂಬತ್ತು ಫೋರ್ ಎಂಟು ಸಿಕ್ಸ್ ಇನ್ನೂರ ನಲವತ್ತ ಎಂಟು ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟಿಂಗ್ ಆಡಿದ್ದು ಟ್ರಾವಿಸ್ ಹೆಡ್ ಆದ್ರೆ ಹೆಚ್ಚು ಕ್ಲಾಸ್ ಮೂವತ್ತೊಂದು ಬಾಲ್ನಲ್ಲಿ ಅರವತ್ತೇಳು ರನ್ನು ಗುರು. ಎರಡೇ ಎರಡು ಫೋರ್ ಅಷ್ಟೇನೆ ಈ ಮನುಷ್ಯ ಹೊಡೆದಿರೋದು. ಹೊಡೆದಿರೋದೆಲ್ಲ ಬರೀ ಸಿಕ್ಸಸ್ ಏನೇ ಗುರು, ಫೋರ್ ಅನ್ನೋದು ಲೆಕ್ಕಕ್ಕೆ ಇರ್ಲಿಲ್ಲ ನೆನ್ನೆ ಮ್ಯಾಚ್ ಅಲ್ಲಿ. ಮಾರ್ಕರಮ್ ನಾನೇನ್ ಕಮ್ಮಿ ಇಲ್ಲಪ್ಪ ಅಂದ್ಬಿಟ್ಟು ಎರಡು ಫೋರ್ ಎರಡು ಸಿಕ್ಸ್ ಹದಿನೇಳು ಬಾಲ್ನಲ್ಲಿ ಮೂವತ್ತೆರಡು ರನ್. ಇನ್ನು ಅಬ್ದುಲ್ ಸಮದ್ ಗುರು ಯಾವ ಟೀಮ್ ಮೇಲೂ ಹೊಡಿಯಲ್ಲ ಮಾರಾಯ ಇವನು. ನಮ್ ಟೀಮ್ ಮೇಲೆ ಬಂದ್ಬಿಟ್ಟು ಹತ್ತು ಬಾಲ್ನಲ್ಲಿ ಮೂವತ್ತೇಳು ರನ್, ನಾಲ್ಕು ಫೋರ್ ಮೂರು ಸಿಕ್ಸ್ ಈನಾ ಮಾನವ ಹೊಡೆದ ಗುರು ಮ್ಯಾಚು. ಆಲ್ಮೋಸ್ಟ್ ಅನ್ಕೊಂಡಿದ್ ಇನ್ನೂರ ಅರವತ್ತರಿಂದ ಇನ್ನೂರ ಎಪ್ಪತ್ತರಲ್ಲಿ ಕಟ್ಟಾಕ್ಬಿಡ್ತಾರೆ ಅಂತ. ಬಟ್ ಇವ್ರು ಏನ್ ಗುರು ಇನ್ನೂರ ಎಂಬತ್ತ ಏಳು ರನ್ ಇಪ್ಪತ್ತು ಓವರ್ ನಲ್ಲಿ ಕಮ್ಮಿ ಆಯ್ತಾ ನಮ್ಮ R C B bowling track record ನ ಹೇಳ್ತೀನಿ ಬನ್ನಿ ಗುರು. ಪ್ರತಿಯೊಬ್ರು ಕೂಡ ಹಾಫ್ ಸೆಂಚುರಿನ ಹೊಡ್ಕೊಂಡಿದ್ದಾರೆ ಗುರು. ಅದರಲ್ಲಿ ನಮ್ಮ will Jacks ಅವ್ರನ್ನ ಒಬ್ರನ್ನ ಬಿಟ್ಬಿಟ್ರೆ will Jacks ಅವರು ಮೂವ ಮೂರು ಓವರ್ ಮಾಡಿ ಮೂವತ್ತ ಎರಡು ರನ್ ಕೊಟ್ಟಿದ್ದಾರೆ ಗುರು. ಸೊ ಇನ್ನೊಂದು ಓವರ್ ಕೊಟ್ಟಿದ್ರು ಕೂಡ ಹತ್ತು ರನ್ ಕೊಟ್ಟಿರೋ, ನಾಲ್ಕು ಓವರ್ಗೆ ನಲವತ್ತು ರನ್ ಪರವಾಗಿಲ್ಲ ಗುರು, ಏನ್ ತೊಂದ್ರೆ ಇಲ್ಲ. ಬಟ್ ನಮ್ಮ ರಸೆಲ್ ಟೋಪ್ಲೆ ಅವರು ನಾಲ್ಕು ಓವರ್ ಅಲ್ಲಿ ಅರವತ್ತ ಎಂಟು ರನ್, ಅಬ್ಬಬ್ಬಬ್ಬ ಹೊಡಿರಿ ಗುರು ಚಪ್ಪಾಳೆ ಇವನ್ಗೆ. ಒಂದು ವಿಕೆಟ್ ಬೇರೆ ತಗೊಂಡಿದ್ದಾರೆ. ಜೊತೆಗೆ ಏನು ಯಶ್ ದಯಾಳ್ ನಾಲ್ಕು ಓವರ್ ಐವತ್ತೊಂದು ರನ್. ಸೊ ಬೇರೆ ಹೋಲ್ಸ್ಕೊಂಡ್ರೆ ಇವನೇ ಸ್ವಲ್ಪ ಪರವಾಗಿಲ್ಲ ಸ್ಪೇಸರ್ಸ್ ಅಲ್ಲಿ ಅಂತ ಹೇಳ್ಬೋದು. ಇನ್ನು ಲೂಕಿ ಫರ್ಗ್ಯೂಸನ್ ನಾಲ್ಕು ಓವರ್ ನಲ್ಲಿ ಐವತ್ತೆರಡು ರನ್, ಎರಡು ವಿಕೆಟ್ ಬೇರೆ ಜೊತೆಗೆ ತಗೊಂಡಿದ್ದಾರೆ ಇವರು. ಸೊ ಈ ಮನುಷ್ಯನೇ ಸ್ವಲ್ಪ ವಿಕೆಟ್ ನಲ್ಲಿ ಕಾಂಟ್ರಿಬ್ಯೂಟ್ ಮಾಡಿದ್ದು, ಇವನ್ ಬಿಟ್ರೆ ಇನ್ ಯಾರು ಹೇಳ್ಕೊಳ್ಳೋ ಪರ್ಫಾರ್ಮೆನ್ಸ್ ಇಲ್ವೇ ಇಲ್ಲ ಗುರು. ಇನ್ನು ನಮ್ಮ ಕನ್ನಡಿಗ ವೈಶಾಖ್ ವಿಜಯ್ ಕುಮಾರ್ ಕೊಡ್ರಿ ಕೊಡ್ರಿ ಚಾನ್ಸ್ ಅಂತೀರಾ ಗುರು, ಕೊಟ್ರೆ ಈ ರೀತಿನ ಗುರು ಬಳಸ್ಕೊಳ್ಳೋದು. ನಾಲ್ಕು ಓವರ್ಗೆ ಅರವತ್ನಾಲ್ಕು ರನ್ ಇಂಥ ಕ್ರೂಷಿಯಲ್ ಮ್ಯಾಚ್ ಅಲ್ಲಿ ಪರ್ಫಾರ್ಮೆನ್ಸ್ ಮಾಡಿದೆ ಇನ್ ಯಾವ ಮ್ಯಾಚ್ ಅಲ್ಲಿ ಮಾಡಕ್ಕಾಗುತ್ತೆ ಗುರು? ಕನ್ನಡಿಗರು ಕನ್ನಡಿಗರು ಅಂತ ಎಷ್ಟು ದಿನ ವಹಿಸ್ಕೊಂಡ್ ಕೂತ್ಕೊಳ್ಳೋಕ್ಕಾಗುತ್ತೆ?
ಬಟ್ ಇನ್ನ ಮೈಪಲ್ ಲೋಮರ್ ಅವ್ರು ಬೇರೆ ಒಂದು ಓವರ್ ಕೊಡ್ತಾರೆ. ಈ ಮನುಷ್ಯ ಒಂದ್ ಓವರ್ಗೆ ಹದಿನೆಂಟು ರನ್ ಇಕ್ಕಿಸ್ಕೋತಾನೆ, ನೆಕ್ಸ್ಟ್ ಓವರ್ನೇ ಕೊಡೋದಿಲ್ಲ ಗುರು ನಮ್ಮ ಲೋಮರ್ ಅವ್ರಿಗೆ. ಸೊ ಬಟ್ ಬೇ ಬೌಲಿಂಗ್ ನಲ್ಲಿ ಏನ್ ಗುರು, ಎಲ್ಲರೂ ಕೂಡ ಹಾಫ್ ಸೆಂಚುರಿ, ಓವರ್ಗೆ ಹದಿನೆಂಟು ರನ್. ಯಪ್ಪ, ಆರ್ ಸಿ ಬಿ ಅಂತ ಬೌಲಿಂಗ್ ಕರ್ಕೋಬೇಕಾಗಿತ್ತ ಗುರು. ಓ ಸೀಸನ್ ಇದ್ದಿದ್ ಬೌಲಿಂಗ್ ಏನೇ ಚೆನ್ನಾಗಿತ್ತಲ್ಲ ಗುರು, ಯಾಕೆ ಬಿಡ್ಬೇಕಿತ್ತು ಹಸರಂಗ ಅವ್ರನ್ನ? ಇಂಜುರಿ ಆಯ್ತು ಗುರು, ಖಂಡಿತ ಇಂಜುರಿ ಆಗಿ I P L ಇಂದ ಹೊರಗಡೆ ಹೋದ್ರು. ಬಟ್ ಅವ್ರನ್ನ ಬಿಡೋವಂತ ಅವಶ್ಯಕತೆ ಇತ್ತ? ಟೀಮಲ್ಲಿ ಇದ್ದಿದ್ರೇನೆ ಒಂದು ಖುಷಿ, ಧೈರ್ಯ ಬೇರೆನೆ ಇರೋದು ಗುರು. ಇನ್ನು ಜೋಶ್ ಹ್ಯಾಸಲ್ವುಡ್ ಚೆನ್ನಾಗೇನೆ ಮಾಡ್ತಿದ್ದ ಗುರು. ಆ ಮನುಷ್ಯ ಹೋದ್ ಸೀಸನ್ ಎಲ್ಲ ಒಂದ್ಸಲ ಒಡಸ್ಕೊಂಡ್ಬಿಟ್ಟ ಅಂದ್ಬಿಟ್ಟು ಈ ಸೀಸನ್ ಒಡ್ಸ್ಕೊಂಡ್ಬಿಡವ್ರ, ಚೆನ್ನಾಗೇನೆ ಮಾಡೋರು ಗುರು. ಬಟ್ ಅವ್ರನ್ನ ಬಿಡುವಂತ ಅವಶ್ಯಕತೆ ಇತ್ತ? ಎಂತ ಟೀಮ್ ಗುರು ಇದು ಯಪ್ಪ. ನಮ್ಮ ಬ್ಯಾಟಿಂಗ್ ಬಗ್ಗೆ ಮಾತಾಡೋಂಗಿಲ್ಲ, ಬಟ್ ಬೌಲಿಂಗ್ ಬಗ್ಗೆ ಮಾತಾಡದೆ ಇರೋಕ್ ಆಗೋದೇ ಇಲ್ಲ ಗುರು. ಬಟ್ ನಮ್ಮ R C B second innings ನ ಆಡಿಸ್ತಾರೆ ಗುರು. ಈ ಇನ್ನೂರ ಎಂಬತ್ತ ಏಳರನ್ನ ಟಾರ್ಗೆಟ್ ಮಾಡ್ಬೇಕಾಗುತ್ತೆ ನಾವು. ಇನ್ನೂರ ಅರವತ್ತ ಎರಡು ಹೊಡಿತೀವಿ ಗುರು, ಏಳು ವಿಕೆಟ್ ನ ಕಳ್ಕೊಂಡು. ಬಟ್ ಓಪನಿಂಗ್ ನಲ್ಲಿ ನಮ್ಮ ವಿರಾಟ್ ಕೊಹ್ಲಿ ಅವರು ಇನ್ನೂರ ಹತ್ತು ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟಿಂಗ್ ನ ಬೀಸ್ತಾರೆ. ಇಪ್ಪತ್ತು ಬಾಲ್ ನಲ್ಲಿ ನಲವತ್ತೆರಡು ರನ್, ಆರು ಫೋರ್ ಎರಡು ಸಿಕ್ಸ್ ಗುರು. ಒಳ್ಳೆ ಓಪನಿಂಗ್ ಪೇರ್. ಫಾಫ್ ಡುಪ್ಲೆಸಿಸ್ ಅವರು ಇಪ್ಪತ್ತೆಂಟು ಬಾಲ್ ನಲ್ಲಿ ಅರವತ್ತ ಎರಡು ರನ್, ಏಳು ಫೋರ್ ನಾಲ್ಕು ಸಿಕ್ಸ್. ಇಬ್ರು ಕೂಡ ಓಪನರ್ಸ್ ಚೆನ್ನಾಗಿ ಆಡ್ತಾರೆ. ಬಟ್ will Jacks ಮತ್ತೆ ರನ್ಔಟ್ ಆಗ್ಬಿಡ್ತಾರೆ ಗುರು. ನೀನು ರನ್ಔಟ್ ಆಗಕ್ಕಲ್ಲಪ್ಪ ನಾವು ಕರ್ಸಿರೋದು, ಯಾಕೆ ರನ್ಔಟ್ ಆಗ್ಬೇಕು ಗುರು? ನಿಂತ್ಕೊಂಡು ಆಡ್ಬೇಕು ಅಲ್ವಾ? ಸೊ ನಾಲ್ಕು ಬಾಲ್ ನಲ್ಲಿ ಏಳು ರನ್ ಗುರು. ಬಾಲ್ ನುಂಗ್ಕೊಂಡು ಆಡ್ಬಿಟ್ಟಿದ್ದಾನೆ ಗುರು ಈ ಮನುಷ್ಯ. ಸ್ವಲ್ಪ ನಾಲ್ಕು ಬಾಲ್ ನಲ್ಲಿ ಒಂದು ಇಪ್ಪತ್ತು ರನ್ ಹೊಡಿಬೇಕು ತಾನೆ ಧೋನಿ ಹೊಡೆದಂಗೆ. ಫ್ಯಾನ್ಸ್ಗಳಿಗೂ ಸ್ವಲ್ಪ ಎಂಟರ್ಟೈನ್ಮೆಂಟ್ ಕೊಡ್ಬೇಕು ಮರಿಯ. ಇನ್ನು ರಜತ್ ಪಟೀದಾರ್ ಅವ್ರು ಕಂಪ್ಲೀಟ್ಲಿ ಆಫ್ ಆಗ್ಬಿಟ್ಟಿದ್ದಾರೆ ಗುರು. ಕೊಟ್ಬಿಟ್ಟು ಬೇರೆ ಯಾರಿಗಾರ ಚಾನ್ಸ್ ಕೊಡಿ ಗುರು. ಅಲ್ಲಿ ನಮ್ ಕನ್ನಡಿಗ ಮನೋಜ್ ಮದಡಿಗೆ ಕೂತಿದ್ದಾರೆ, ಅವನಾರ ಸ್ವಲ್ಪ ಚೆನ್ನಾಗಿ ಆಡ್ಕೊಬಿಡ್ತಾರೆ. ಇನ್ನು ಯಾರನ್ನೋ ಒಬ್ರನ್ನ ಹೊಸ್ದಾಗ್ ಬೇರೆ ಕರ್ಕೊಂಡ್ಬಿಟ್ಟಿದ್ದಾರೆ ಗುರು, ಎಸ್ ದಿಲೀಪ್ ಸಿಂಗ್ ಚೌಹಾನ್ ಅಂತ. ಈ ಮನುಷ್ಯ ಒಂದೇ ಒಂದ್ ರನ್ ಕೂಡ ಹೊಡೆದಿಲ್ಲ, ಮೊದಲನೇ ಬಾಲೇನೆ ಔಟ್. ಇನ್ನು ನಮ್ಮ ಡಿ ಕೆ ಕೇಳ್ಬೇಕಾ ಗುರು, ಗೊಮ್ಮದ್ರಲ್ಲಿ ಗುಮ್ತಾ ಇರೋದೇನೆ. ಮೂವತ್ತು ಬೈ ಐದು ಬಾಲ್ಗೆ ಎಂಬತ್ತ ಐ ಮೂರು ರನ್ ಗುರು, ಐದು ಫೋರ್ ಏಳು ಸಿಕ್ಸ್. ಡಿ ಕೆ ತರ ಆಡ್ಬೇಕು ಗುರು. ಅವನ ಅಜ್ಜಿ ಏನ್ ಗುರು, ಸುತ್ತ ವಿಕೆಟ್ಗಳು ಬಿದ್ದು ಉದ್ರೋಯ್ತಿದ್ರು ಕೂಡ ನಮ್ಮನ್ನ ನಾನು ಆಡೋದೇ ಹಿಂಗೆ ಗುರು ಅಂತ ಆಡಿದ್ದು ನಮ್ಮ ಡಿ ಕೆ ಬಾಸ್. ಇನ್ನ ಮೈಪಲ್ ಲೋಮರ್ ಹನ್ನೊಂದು ಬಾಲ್ನಲ್ಲಿ ಹತ್ತೊಂಬತ್ತು ರನ್ ಎರಡು ಸಿಕ್ಸಸ್ ಗುರು. ಅವ್ರ ಕಡೆ ಎಲ್ಲ ಹತ್ತು ಬಾಲ್ಗೆನೆ ಮೂವತ್ತೇಳು ರನ್ ಮೂವತ್ತೈದು ರನ್ ಹಿಂಗ್ ಹೊಡಿತಾ ಇದ್ರೆ, ಇವ್ರು ಹನ್ನೊಂದು ಬಾಲ್ಗೆ ಹತ್ತೊಂಬತ್ತು ರನ್ ನೋಡ್ಕೊಂಡ್ ಕೂತ್ಕೊಂಡ್ರೆ ಗೆಲ್ತೀವ ಗುರು ನಾವು? ಯಾಕೆ ಚಾನ್ಸ್ ಕೊಡ್ಬೇಕಿತ್ತು? ಬೇರೆ ಇನ್ನೊಬ್ಬ ಯಾರ್ಯಾರು ಚಾನ್ಸ್ ಕೊಟ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಚೆನ್ನಾಗಿ ಹೊಡಿತಾ ಇದ್ರು ಅಂತ ನನ್ಗೆ ಅನ್ಸುತ್ತೆ. ಇನ್ನು ಹದಿನಾಲ್ಕು ಬಾಲ್ನಲ್ಲಿ ಇಪ್ಪತ್ತ ಐದು ರನ್ ಹೊಡೆದಿರೋದು ಅನುಜ್ ರಾವತ್ ಅವರು ಗುರು. ಐದು ಫೋರ್ ನ ಹೊಡ್ಕೊಂಡಿದ್ದಾರೆ ಈ ಮ್ಯಾಚ್ ನಲ್ಲಿ. ಬಟ್ ಬ್ಯಾಟ್ಸ್ಮನ್ಗಳು ಕೂಡ ಅವ್ರ ಕೆಲ್ಸನ ಅವರು ಮಾಡಿದ್ದಾರೆ ಗುರು. ಸೊ ಏನು ಮಾಡಕ್ ಆಗೋದಿಲ್ಲ. ಇನ್ನೂರ ಅರವತ್ತೆರಡು ರನ್ ಹೊಡೆದು ನಾವು ಇಪ್ಪತ್ತು ಓವರ್ ನಲ್ಲಿ ಏಳು ವಿಕೆಟ್ ನಷ್ಟಕ್ಕೆ. ಸೊ ನೆಕ್ಸ್ಟ್ ಮ್ಯಾಚ್ ನೋಡ್ಕೊಳ್ಳೋಣ ಗುರು. ನಮ್ಮ ಹುಡುಗ್ರಿಗೆ ನಾವೇನೆ ಬೈದ್ಬೇಕು ಗುರು. ಎಷ್ಟೇನೆ ಬೈದ್ರು ಕೂಡ ಎಷ್ಟೇನೆ ಹೊಗಳಿದ್ರು ಕೂಡ ಅದು ನಾವೇನೆ ಮಾಡ್ಬೇಕು. ಸೋತ್ರು ಗೆದ್ರು ಆರ್ ಸಿ ಬಿ ಫ್ಯಾನ್ ಅಂತೂ ನಾವೇನೆ ಗುರು. ನಾವು ಆರ್ ಸಿ ಬಿನ ಬಿಟ್ಕೊಡಲ್ಲ. ಬತ್ತಾ ಬೋಳಿ ಮಕ್ಕಳು ಬತ್ತವೆ ಗುರು, ಸಾರಿ ಬಾಯಿಗೆ.
R C B management ನ ಕಿತ್ತು ಬಿಸಾಕ್ಬೇಕು ಗುರು ಅಂತ ದರ್ವೇಶಿ ಮ್ಯಾನೇಜ್ಮೆಂಟ್ ಏನ್ ತೋಕೆ ಗುರು, ಬೇಕಾಗಿತ್ತ ನಮ್ಗೆ ಇವರು? ನಾವು ನೋಡ್ತಿದ್ವಿ ಚೆನ್ನಾಗ್ ಆಡೋರ್ನೆಲ್ಲ ಕೊಂಡಿಸ್ಬಿಟ್ಟು ತಗಡುಗಳನ್ನ ಹಾಕೊಂಡು ಆಡಿಸ್ಕೊಂಡು ಆಡಿಸ್ಕೊಂಡು ಎಂತ ಟೀಮ್ ಯಾವ ಸಿಚುವೇಶನ್ ಅಲ್ಲಿ ಎಂತ ಟೀಮ್ ಕಳಿಸ್ಬೇಕು ಅಂತ ಗೊತ್ತಿಲ್ಲ ಗುರು ಇವ್ರಿಗೆ. ತುಂಬಾ ವರ್ಸ್ಟ್ ಅಂದ್ರೆ ವರ್ಸ್ಟ್ ಬೌಲಿಂಗ್ ಅಟ್ಯಾಕ್ ನ ಹಾಕೊಂಡಿರೋದು ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಗುರು. ಎಲ್ಲಾ ಟೀಮಲ್ಲೂ ಬೌಲಿಂಗ್ ಸ್ಟ್ರಾಂಗ್ ಇದ್ರೆ ನಮ್ಮ ಟೀಮಲ್ಲಿ ಬೌಲಿಂಗ್ ಏನೇ ವೀಕ್ ಆಗ್ಬಿಟ್ಟಿದೆ ಗುರು. ಬ್ಯಾಟ್ಸ್ಮನ್ಗಳು ಅವರು ಪ್ರಯತ್ನ ಅವರು ಮಾಡ್ತಾನೆ ಇದಾರೆ ಕಷ್ಟಪಟ್ಟು, ಈ ರೇಂಜಿಗೆ ಓಡಿಸ್ಕೊಂಡ್ರೆ ಎಲ್ಲಿಂದ ಚೇಸ್ ಮಾಡೋಕ್ಕಾಗುತ್ತೆ ಗುರು? ಆದ್ರೂ ಕೂಡ ಇನ್ನೂರ ಅರವತ್ತೇಳು ರನ್ ಹೊಡೆದಿದ್ದಾರೆ. ಖಂಡಿತ ಬ್ಯಾಟ್ಸ್ಮನ್ಗಳು ಅಪ್ರಿಷಿಯೇಟ್ ಮಾಡಲೇಬೇಕು. ನಮ್ಮ ಬೌಲರ್ಸ್ಗಳಿಗೂ ಕೂಡ ಅಪ್ರಿಷಿಯೇಟ್ ಮಾಡಿ ಗುರು. ಹಾಫ್ ಸೆಂಚುರಿ ಹೊಡ್ಕೊಂಡಿದ್ದಾರೆ ಎಲ್ಲರೂ ಕೂಡ ತಮ್ಮ ಬೌಲಿಂಗ್ ನಲ್ಲಿ. ಸೊ ಇದಕ್ಕಿಂತ ಇನ್ನೇನ್ ಬೇಕು? ಎಲ್ಲರೂ ಕೂಡ ನಾಲ್ಕು ನಾಲ್ಕು ಓವರ್ ಕಂಪ್ಲೀಟ್ ಮಾಡಿದ್ರೆ ಐವತ್ತು ಆಗ್ಬಿಡೋದೇನೋ, ಪರವಾಗಿಲ್ಲ ಗುರು. ಸೊ ನಿಮ್ಗೆ ಅನಿಸುತ್ತೆ ಆರ್ ಸಿ ಬಿ ಮ್ಯಾಚ್ ನೋಡಿ ಏನ್ ಅನ್ನಿಸ್ತು ಗುರು? ನಿಮ್ಗೆ ಇನ್ನೂ ಕೂಡ ಹೋಪ್ ಇದೆಯಾ ಈ ಸೀಸನ್ ಕಪ್ ಹೊಡಿತೀವಿ ಅಂತ? ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಆಗಿ ಸಿಗೋಣ. ಅಲ್ಲಿವರೆಗೂ tata, bye bye, see you.